ವಿರಾಮದ ಬಳಿಕ ಜಾತಕ ಫಲ ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. ಶಾಸ್ತ್ರಿಗಳೇ, ಇನ್ನು ಉಳಿದ 6 ರಾಶಿಗಳ ಫಲಾಫಲಗಳನ್ನ ತಿಳಿಸ್ಕೊಡೋದಾದ್ರೆ,
ತುಲಾರಾಶಿಯವರಿಗೆ ದಿವಸ ಚರ್ಮ ಸಂಬಂಧಿ ತೊಂದರೆಗಳು ಬಾಧಿಸುತ್ತೆ. ಆದರೆ ಸಂಗಾತಿಯ ತುಂಬ ಸಪೋರ್ಟ್, ಸಂಗಾತಿಯ ಸಹಕಾರ ತುಂಬ ಚೆನ್ನಾಗಿದೆ. ಪ್ರೀತಿ, ಪ್ರೇಮ ಇಂಥ ಅವರ ವಿಶ್ವಾಸ, ಅವರ ಒಂದು ಪ್ರೀತಿಯ ಮಾತೆ ನಿಮಗೆ ಒಂದು ವಿಶಿಷ್ಟವಾದ ದೃಢತೆಯನ್ನು, ಬಲವನ್ನು ತಂದುಕೊಡುತ್ತೆ. ವ್ಯಾಪಾರದಲ್ಲೂ ಅಷ್ಟೇ, ಹಾಲು ವ್ಯಾಪಾರ, ಈ ಸಿಹಿ ಪದಾರ್ಥದ ವ್ಯಾಪಾರಗಳು ಇವೆಲ್ಲ ತುಂಬ ಚೆನ್ನಾಗಿದೆ. ಈ ದಿವಸ ತಂದೆ ಮಕ್ಕಳಲ್ಲಿ ಮನಸ್ತಾಪ ಉಂಟಾಗುವ ಸಾಧ್ಯತೆ ಸೂಚಿಸ್ತಾ ಇದೆ. ಸ್ವಲ್ಪ ತೊಡಕು ಇದೆ, ಇಲ್ಲ ಅಂತಲ್ಲ. ಇದರ ನಿವಾರಣೆಗೆ ನೋಡಿ ಶಿವಸಹಸ್ರನಾಮ ಹೇಳಿಕೊಳ್ಳಿ, ಬಹಳ ಒಳ್ಳೆಯದು. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ದಿವಸ ಬುದ್ಧಿ ವ್ಯತ್ಯಾಸ ಆಗುತ್ತೆ. ಆಲೋಚನಾ ಶಕ್ತಿ ಕಳ್ಕೊಳ್ತೀರಾ. ಸಭೆಗಳಲ್ಲಿ, ಮೀಟಿಂಗ್ಗಳಲ್ಲಿ ನೀವು ಏನು ಆಲೋಚಿಸ್ತೀರೋ, ಏನು ಹೇಳಬೇಕು ಅಂತ ಅದು ತೊಂದರೆ ಆಗುತ್ತೆ. ಹೀಗಾಗಿ ಗುರು ಹಿರಿಯರ ಮಾರ್ಗದರ್ಶನ ತಗೊಳ್ಳೋದು ಒಳ್ಳೆಯದು. ಇನ್ನು ವಸ್ತು ನಷ್ಟತೆ ಇದೆ, ಕಳ್ಕೊಳ್ತೀರಾ. ಒಂದು ವಸ್ತು ಮುಖ್ಯವಾದದ್ದು ನಷ್ಟವಾಗುತ್ತೆ, ಇಲ್ಲ ಕಳೆದು ಹೋಗುತ್ತೆ. ಅದ್ರ ಬಗ್ಗೆ ಗಮನ ಇರಲಿ. ಕಾರ್ತವೀರ್ಯಾರ್ಜುನ ಸ್ಮರಣೆ ಮಾಡಿ. ಜೊತೆಗೆ ನೀವು ವಿಷ್ಣು ಸಹಸ್ರನಾಮ ಎರಡನ್ನೂ ಹೇಳ್ಕೊಳ್ಳಿ, ಬಹಳ ಒಳ್ಳೆಯದು. ಇನ್ನು ಧನಸ್ಸು ರಾಶಿ. ಧನುರಾಶಿಯವರಿಗೆ ದಿವಸ ನೋಡಿ ಬುದ್ಧಿಬಲ ತುಂಬ ಚೆನ್ನಾಗಿದೆ. ನಿಮ್ಮ ಹೈಯರ್ ಸ್ಟಡೀಸಿಗೆ, ವಿದ್ಯಾರ್ಥಿಗಳಿಗೆ ಹೈಯರ್ ಸ್ಟಡೀಸ್ ಮಾಡ್ತಾ ಇರ್ತಕ್ಕಂಥವ್ರಿಗೆ ತುಂಬ ಒಳ್ಳೆಯ ಮಾರ್ಗದರ್ಶನ ಸಿಗುತ್ತೆ ಈ ದಿವಸ. ಮಕ್ಕಳ ಸಹಾಯ ತುಂಬ ಚೆನ್ನಾಗಿರ್ತದೆ. ವೃತ್ತಿಯಲ್ಲಿ ನಿಮಗೆ ಅನುಕೂಲ ಇದೆ, ಆದರೆ ಇನ್ನೊಬ್ಬರ ಸಲಹೆ ತಗೋಬೇಡಿ. ಇದು ಸಲಹೆಯಿಂದ ನೀವು ಹಾಳಾಗ್ತೀರ, ಸಲಹೆ ಹಾಳಾಗುತ್ತೆ ಈ ದಿವಸ. ಹೀಗಾಗಿ ನೀವೇ ಸ್ವತಂತ್ರ ನಿರ್ಣಯ ಮಾಡಿ. ಇನ್ನು ಜೊತೆಗೆ ದಾಂಪತ್ಯ, ಪ್ರೀತಿ, ಪ್ರೇಮ ಇಂಥ ವಿಚಾರಗಳಲ್ಲಿ ತೊಡಕು, ಮನಸ್ಸಿಗೆ ಬೇಸರ ಇದೆಲ್ಲ ಇದೆ. ಇದರ ನಿವಾರಣೆಗೆ ಲಕ್ಷ್ಮೀನಾರಾಯಣರ ಪ್ರಾರ್ಥನೆ ಮಾಡಿಕೊಳ್ಳಿ. ಆ ಸನ್ನಿಧಾನದಲ್ಲಿ ಅಂದರೆ ಶ್ರೀನಿವಾಸನು, ವೆಂಕಟೇಶ್ವರ, ಲಕ್ಷ್ಮೀ ಅಥವಾ ಲಕ್ಷ್ಮೀ ಸಹಿತನಾದ ಶ್ರೀನಿವಾಸ ಇಂಥ ಕಡೆ ಅಭಿಷೇಕ ಮಾಡಿಸಿದ್ರೂ ಆಗುತ್ತೆ. ಇನ್ನು ಮಕರ ರಾಶಿ. ಮಕರ ರಾಶಿಯವರಿಗೆ ದಿವಸ ನೋಡಿ ವೃತ್ತಿಯಲ್ಲಿ ತುಂಬ ಅನುಕೂಲಕರವಾಗಿದೆ. ಈ ದಿವಸ ಪ್ರಯಾಣ ಸುಖಕರವಾಗಿರ್ತದೆ. ಬಂಧು ಮಿತ್ರರ ಅವರಲ್ಲಿನ ಒಡನಾಟ ತುಂಬ ಸಹಾಯ ಆಗುತ್ತೆ, ತುಂಬ ಅನುಕೂಲ ಆಗುತ್ತೆ ಮತ್ತು ಸಮಾಧಾನ ತಂದುಕೊಡುತ್ತೆ. ಒಳ್ಳೆಯ ಒಂದು ವಿಹಾರ, ತುಂಬ ಆಪ್ತರ ಜೊತೆಗೆ ಒಂದು ಲಾಂಗ್ ರೈಡ್ ಅಂತೀವಲ್ಲ ಹಾಗೆ ಈ ದಿವಸ ಅಂಥದ್ದೊಂದು ಯೋಚನೆ ಚೆನ್ನಾಗಿದೆ. ಅದು ನಿಮಗೆ ಅನುಕೂಲವಾಗುತ್ತೆ, ಮನಸ್ಸಿಗೆ ಸಮಾಧಾನ ತಂದುಕೊಡುತ್ತೆ. ಬಂಧುಗಳ ಸಹಕಾರ ತುಂಬ ಚೆನ್ನಾಗಿ, ತಾಯಿಯ ಬಂಧುಗಳು ಮುಖ್ಯವಾಗಿ ಅವರಿಂದ ಒಂದು ವಿಶೇಷವಾದ ಮಾರ್ಗದರ್ಶನವೂ ಸಿಗುತ್ತೆ, ಚೆನ್ನಾಗಿದೆ. ಸೌಖ್ಯ ಸಮಾಧಾನ ಇದೆ. ಹೂವಿನ ವ್ಯಾಪಾರಗಳಿಗೆ ತುಂಬ ಚೆನ್ನಾಗಿರ್ತದೆ. ಸಿಹಿ ಪದಾರ್ಥದ ವ್ಯಾಪಾರಗಳಿಗೆ ತುಂಬ ಚೆನ್ನಾಗಿದೆ. ಇನ್ನು ಇದರ ಹೊರತಾಗಿ ನಿಮಗೆ ಸ್ವಲ್ಪ ಸಾಲ ಬಾಧೆ ಇದೆ, ಸ್ವಲ್ಪ ಹುಷಾರು, ಆ ಕಡೆ ಗಮನ ಕೊಡಬೇಡಿ, ಸಾಲ ಸ್ವಲ್ಪ ತಾಳಿ. ಅದರ ನಿವಾರಣೆಗೆ ನರಸಿಂಹ ಪ್ರಾರ್ಥನೆ ಮಾಡಿಕೊಳ್ಳಿ. ಕುಂಭರಾಶಿಯವರಿಗೆ ದಿವಸ ಸಹೋದರ ಸಹಕಾರ, ಸೇವಕರ ಸಹಾಯ ತುಂಬ ಚೆನ್ನಾಗಿರ್ತದೆ. ಈ ದಿವಸ ನೀವು ಹೇಳದೆಯೂ ಕೆಲಸ ಮಾಡಿಟ್ಟು ಹೋಗ್ತಾರೆ ನಿಮ್ಮ ಆಪ್ತರು, ಸಹಾಯಕರು. ಇನ್ನು ಜೊತೆಗೆ ಈ ದಿವಸ ನಿಮ್ಮ ಮಕ್ಕಳ ವಿಚಾರದಲ್ಲಿ ಮನಸ್ಸಿಗೆ ಬೇಸರ ಆಗೋ ಸಾಧ್ಯತೆ ಇದೆ ಈ ದಿವಸ, ಹುಷಾರಾಗಿರಿ. ಅವ್ರ ಜೊತೆಗೆ ಅಷ್ಟು ಒಡನಾಟ ಅಷ್ಟು ಒಳ್ಳೆಯದಲ್ಲ. ತುಂಬ ಅತಿಯಾಗಿ ಮಕ್ಕಳನ್ನು ನಾವು ಇದನ್ನು ಮಾಡಬಾರ್ದು, ಅದು ತೊಂದರೆಯೇ ಉಂಟಾಗುತ್ತೆ. ಅತಿ ಸರ್ವತ್ರ ವರ್ಜಯೇತಂತ. ಹೀಗಾಗಿ ವೃತ್ತಿಯಲ್ಲಿ ತುಂಬ ಅನುಕೂಲಕರವಾಗಿದೆ, ಆತಂಕ ಬೇಡ. ಪ್ರೆಷರ್ ಇದೆ, ಆದರೆ ಸಾಗುತ್ತೆ, ಕೆಲಸ ಸಾಗುತ್ತೆ. ಈ ದಿವಸ ಪ್ರಾರ್ಥನೆಗೆ ನೀವು ಕೂಡ ನರಸಿಂಹ ಪ್ರಾರ್ಥನೆ ಮಾಡಿ, ತುಂಬ ಒಳ್ಳೆಯದು. ಇನ್ನು ಮೀನರಾಶಿ. ಮೀನರಾಶಿಯವರಿಗೆ ಚರ್ಮ ಸಂಬಂಧಿ ತೊಂದರೆಗಳನ್ನು ಸೂಚಿಸ್ತಾ ಇದೆ. ಹೀಗಾಗಿ ಅಲರ್ಜಿಗಳಾಗೋ ಸಾಧ್ಯತೆ ಇದೆ, ಹುಷಾರಾಗಿರಿ. ಇನ್ನು ಈ ದಿವಸ ಪ್ರಯಾಣದಲ್ಲಿ ಕೂಡ ತೊಂದರೆ ಸೂಚಿಸ್ತಾ ಇದೆ. ಕೆಲಸ ಕಾರ್ಯಗಳಲ್ಲಿ ಮಾತ್ರ ತುಂಬ ಚೆನ್ನಾಗಿದೆ. ಮಕ್ಕಳ ಸಹಾಯ ತುಂಬ ಚೆನ್ನಾಗಿದೆ. ವೃತ್ತಿ, ನಿಮ್ಮ ಬುದ್ಧಿಶಕ್ತಿ ಹಾಗೂ ಮಕ್ಕಳ ಸಹಾಯ ಇಷ್ಟು ನಿಮಗೆ ಒಳ್ಳೆಯ ಫಲ ಈ ದಿವಸ. ಅನ್ನ ಸಮೃದ್ಧಿ ತುಂಬ ಚೆನ್ನಾಗಿದೆ. ಕುಟುಂಬದವ್ರ ಸೌಖ್ಯವೂ ತುಂಬ ಚೆನ್ನಾಗಿದೆ. ಒಂದು ಸಣ್ಣ ಪುಟ್ಟ ತೊಡಕು ಆರೋಗ್ಯದ ದೃಷ್ಟಿಯಿಂದ ಈ ದಿವಸ ನೀವು ಕೂಡ ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳಿ, ಅದು ತುಂಬ ತುಂಬ ಸಹಾಯವಾಗುತ್ತೆ. ಎಲ್ಲ ರೀತಿಯ ಅನುಕೂಲವೂ ಉಂಟಾಗುತ್ತೆ. ಈ ದಿವಸ 12 ರಾಶಿಗಳವರು ರಾಶಿ ಗೊತ್ತಿಲ್ಲ ಅಂತಕ್ಕಂಥವ್ರು ಹೇಳಬಹುದಾದ ಮಂತ್ರ ಗಮನಿಸಿ. ಓಂ ಸಹಸ್ರ ಶೀರ್ಷಾಯ ನಮಃ ಈ ಮಂತ್ರವನ್ನು ಹೇಳಿಕೊಂಡ್ರೆ ಬಹಳ ವಿಶೇಷವಾದ ಶಕ್ತಿ ಬಲ ನಿಮ್ಮೊಳಗೆ ಸೇರುತ್ತೆ.
ಶಾಸ್ತ್ರಿಗಳೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಈ ದಿನದ ಪಂಚಾಂಗದ ವಿಶೇಷತೆ, 12 ರಾಶಿಗಳ ಫಲಾಫಲಗಳು ಹಾಗೆ ಸಂದೇಶಗಳಿಗೆ ಉತ್ತರವನ್ನ ತಿಳಿಸ್ಕೊಟ್ರಿ. ಧನ್ಯವಾದಗಳು ತಮಗೆ.
ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ಶುಭವಾಗಲಿ.
ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಜಾತಕ ಫಲ ಕಾರ್ಯಕ್ರಮ. ನೇರ ದಿಟ್ಟ ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.